ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತಿನ ವ್ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೈಟು ನಮ್ಮ ಅತ್ತೆ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ನೋಡಿ ಸ್ಟವ್ ಮೇಲೆ ಈ ರೀತಿ ರಂಗೋಲಿ ಬಿಡ್ತಾರೆ. ರಾತ್ರಿ ಹೊತ್ತು ಕಿಚನ್ ಕ್ಲೀನ್ ಆಗಿದ್ರೆ ಮನೆಗೆ ಲಕ್ಷ್ಮಿ ಬರ್ತಾರೆ ಅಂತ ಏನೋ ಒಂದು ಸೂಚನೆ.
ಏನೋ ಅದು? ಬರ ಇಲ್ಲಿ. ಏಯ್ ಚೋಟು, ಬಾ ಇಲ್ಲಿ ಬಾ.
ನನ್ನ ಮಗ ಇನ್ನೂ ಮಲಗಿದ್ದ, ಹಾಗಾಗಿ ಸ್ವಲ್ಪ ಹಾಲು ನನ್ನ ಮಗಳಿಗೆ ಕಾಯಿಸ್ಬೇಕಿತ್ತು. ನಮ್ಮತ್ತೆ ಆಲ್ರೆಡಿ ಕಾಯಿಸಿ ಇಟ್ಟಿದ್ರು. ನೋಡಿ ಚೋಟು ಎಲ್ಲೋದ್ರೂ ಬಿಡಲ್ಲ, ಹಿಂದೆನೆ ಬರ್ತಾ ಇರ್ತಾನೆ. ಆಮೇಲೆ ನಾನೆಲ್ಲ ಹಾಸ್ಕೊಂಡಿದ್ದು ಎಲ್ಲ ಮಡ್ಚಿಡ್ತಾ ಇದ್ದೆ. ಇಬ್ಬರು ಮಕ್ಕಳು ಎದ್ಬಿಟ್ಟಿದ್ರು ಬೇಗ. ಆಮೇಲೆ ಸ್ವಲ್ಪ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆಲ್ರೆಡಿ ಮೆಂತ್ಯ ಬಾತ್ಗೆ ಎಲ್ಲ ಕಟ್ ಮಾಡಿ ಇಟ್ಟಿದ್ರು ನಮ್ಮತ್ತೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಂದಿದ್ರು, ಅದನ್ನು ಬಿಡಿಸ್ತಾ ಇದ್ದೆ. ಅಡುಗೆ ನಮ್ಮತ್ತೆ ಚೆನ್ನಾಗೇ ಮಾಡ್ತಾರೆ. ನೋಡಿ ಅವರೇ ಮಾಡ್ತಾ ಇದ್ದಿದ್ದು. ನನ್ನ ರೆಸಿಪಿ ನೆಕ್ಸ್ಟ್ ವ್ಲಾಗಿಂದ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಜಾಸ್ತಿ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಇದು ಫಸ್ಟು ಪೇಸ್ಟ್ ಮಾಡ್ಕೊತಾರೆ. ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊತಾರೆ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಮೆಂತ್ಯ ಸೊಪ್ಪು ಹಾಕಿ ಸ್ವಲ್ಪ ಬಟಾಣಿನೂ ಹಾಕಿದ್ರು. ಟೊಮೆಟೊ ಎಲ್ಲ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಂಡು ಹಾಕ್ಬಿಡ್ತಾರೆ. ನಾವಂದರೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀವಿ.
ಇಲ್ಲಿ ಅಮ್ಮ.
ಹಂಗೆಲ್ಲ ಮಾಡ್ಬಾರ್ದು.
ಏನಂದ್ರೆ ಅದು ಎತ್ತು ಬಿಡ್ತಾಳೆ.
ಖಾರದ ಪುಡಿ ಐತೆ, ಕಣ್ಣಿಗೆ ಹೋಗುತ್ತೆ ಆಮೇಲೆ.
ಮನೆಯಲ್ಲಿ.
ಆ ಯಾ ನಿಮ್ಮ ಮನೆ ಹೋಗಮ್ಮ, ನನ್ ಮಾತಾಡ್ಬಿಡಂಗ ಹೋಗ್ ಗಂಗಂಡಳ್ಳಿಗೆ ಹೋಗ್.
ಯಾರ ಮನೆ ಇದು?
ನಮ್ಮ ಮನೆ ಅನ್ಬೇಕು. ಕೊಬ್ಬು ಹೇಳ್ದಷ್ಟು ಜಾಸ್ತಿ ಮಾಡ್ತಾಳೆ.
ಆಮೇಲೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಬಿಡು ಅಂತ ಹೇಳಿದ್ರು. ಮಾತಾಡ್ಕೊಂಡು ಮಾತಾಡ್ಕೊಂಡು ಉಪ್ಪು ಹಾಕಿದ್ವಾ ಎಲ್ಲ ಗೊತ್ತಾಗ್ಲಿಲ್ಲ. ಸೊ ಆಮೇಲೆ ಬಾಯ್ಲ್ ಆದ್ಮೇಲೆ ಉಪ್ಪು ಹಾಕ್ದೆ, ಚೆನ್ನಾಗೇ ಆಗಿತ್ತು. ಸ್ವಲ್ಪ ಖಾರ ಇತ್ತು. ನಮ್ಮ ಮನೇಲಿ ಯಾವಾಗಲೂ ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತಾರೆ. ಫಸ್ಟು ಮಗ್ಳಿಗೆ ಹಾಕ್ಕೊಟ್ಟೆ. ಆಮೇಲೆ ನಾನು ಸಹ ಬೇಗನೆ ಟಿಫನ್ ಮಾಡಿದೆ ಇವತ್ತು. ಆಲ್ಮೋಸ್ಟ್ ಒಂದು 9, 9:30ಗೆಲ್ಲ ಟಿಫನ್ ಮಾಡಿಬಿಟ್ಟೆ ನಾನು.
ಹಾಂ, ಫಿಶ್ ನೋಡು ನೀನು.
Butterfly, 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 ಬೇರಾಣಿ ಕೋಳಿ
ಶಿನಿ ಮುಟ್ಬಾರ್ದು.
ಬೇರಾಣಿ ಕೋಳಿ ಬೇರಾಣಿ ಕೋಳಿ.
ಟೆರೇಸ್ ಮೇಲೆ ನೋಡಿ ಪುದೀನ ಸೊಪ್ಪು ಹಾಕಿದ್ದಾರೆ, ಮತ್ತೆ ಸುಮಾರು ಗಿಡಗಳು ಹಾಕಿದ್ರು. ಎಲ್ಲ ಸ್ವಲ್ಪ ಕಿತ್ತಾಕ್ಬಿಟ್ಟಿದ್ದಾರೆ, ಇನ್ನೊಂದ್ಸಲಿ ಹಾಕೋಣ ಹೊಸ್ದಾಗಿ ಅಂತ. ಎಲೆ ಮಾತ್ರ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನನ್ನ ಮಗನೂ ಅಲ್ಲೇ ಕೂತಿದ್ದ, ಅವನು ಟೆರೇಸ್ ಮೇಲೆ ಬಂದು ಆಟ ಆಡ್ತಿದ್ರು ಇಬ್ರು ಮಕ್ಳುನು. ನಾನು ಯಾವಾಗ್ಲೂ ಟೆರೇಸ್ ಮೇಲೆ ಬರ್ತೀನಿ, ಆಸ್ ಯೂಶುವಲ್ ಬರ್ತೀನಿ. ನನ್ನ ಪಾಡಿಗೆ ನಾನು ಕುತ್ಕೊಂತೀನಿ. ನಾನು ಯಾವಾಗ್ಲೂ ಕುತ್ಕೊಂತ ಇದ್ದಿದ್ದ ಜಾಗ ಇದು. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಅಟ್ಲೀಸ್ಟ್ ಕೂತ್ಕೊಂಡು ಗಾಳಿ ಚೆನ್ನಾಗಿ ಬರುತ್ತೆ. ಆಮೇಲೆ ನಮ್ಮಮ್ಮ ಸ್ವಲ್ಪ ಬೇಜಾರ್ಗೆ ನಮ್ಮನೆ ಮೇಲ್ಗಡೆ ಅವ್ರ ಮನೆಗೆ ಸ್ವಲ್ಪ ಮಾತಾಡ್ಕೊಂಡ್ ಬರೋಣ ಅಂತ ಹೋಗಿದ್ರು. ಬೇಜಾರ್ಗೆ ಇನ್ನೇನ್ ಮಾಡ್ತಾರೆ ಹೇಳಿ ನಮ್ಮಮ್ಮನು. ಆಮೇಲೆ ಮಧ್ಯಾಹ್ನ ರಸ ಮಾಡಿದ್ರು. ಇದು ರೆಸಿಪಿ ನಾನು ಶೂಟ್ ಮಾಡ್ಕೊಳಕ್ ಮರ್ತೆ ಹೋಯ್ತು, ಅಷ್ಟ್ರಲ್ಲಿ ಮಾಡ್ಬಿಟ್ಟಿದ್ರು. ಸ್ವಲ್ಪ ಖಾರನೇ, ಯಾವಾಗ್ಲೂ ಖಾರನೇ ಜಾಸ್ತಿನೇ ಹಾಕ್ತಾರೆ. ಸ್ವಲ್ಪ ಮೀಡಿಯಮ್ ಆಗಿರುತ್ತೆ, ಮಕ್ಳಿಗೋಸ್ಕರ ಸ್ವಲ್ಪ ಮೀಡಿಯಮ್ ಆಗಿ ಖಾರ ಹಾಕ್ತಾರೆ. 1 ಗಂಟೆಗೆಲ್ಲ ಇಬ್ರು ಮಲ್ಕೊಂಡ್ಬಿಟ್ಟಿದ್ರು. ಬೇಗನೆ ಮಲಗ್ಬಿಟ್ಟಿದ್ರು ಇವತ್ತು ಇಬ್ರುನು. ನಾನು ಅಷ್ಟೊತ್ತಿಗೆ ಸ್ವಲ್ಪ ಊಟ ಮಾಡ್ಕೊಂಬಿಡೋಣ ಅಂತ ಹೇಳಿ ಅಡುಗೆ ಮನೆ ಕಡೆ ಹೊರಟೆ. ಆಲ್ರೆಡಿ ಎಲ್ಲ ರೆಡಿ ಆಗಿತ್ತು ರಸಮ್ಮು. ಮತ್ತೆ ನಾನು ಇನ್ನೂ ಬಿಸಿನೀರೇ ಕುಡಿತೀನಿ, ಯಾಕಂದ್ರೆ ಕೋಲ್ಡ್ ಇದೆ ಅಲ್ವಾ, ಸ್ವಲ್ಪ ಬಿಸಿನೀರೇ ಕುಡಿಯೋಣ ಇನ್ನೂ ಒಂದು ಸ್ವಲ್ಪ ದಿವಸ ಅಂತ. ಆಮೇಲೆ ಎಲ್ಲ ಅನ್ನ ಎಲ್ಲ ರೆಡಿ ಆಗಿತ್ತು. ನಾನು ಯೂಶಲಿ ಅವಾಗ ಅವರಿದ್ದಾಗ ಮಾಡ್ತಿದ್ದೆ ರಸಮ್ಮು, ಟೊಮೊಟೊ ಗೊಜ್ಜು, ಆ ಥರ ಬೇಳೆ ರಸ ಆ ಥರ ಏನಾದರೂ ಮಾಡ್ತಿದ್ದೆ. ನಮ್ಮತ್ತೆ ಅಂದರೆ ನಮ್ಮತ್ತೆ ಮಾಡೋರು, ಜಾಸ್ತಿ ಜಾಸ್ತಿ ನಮ್ಮತ್ತೆನೇ ಮಾಡೋರು. ನಾನು ಆದಾಗ ನಾನು ಮಾಡ್ತಿದ್ದೆ, ನಮ್ಮತ್ತೆ ಆದಾಗ ನಮ್ಮತ್ತೆ ಮಾಡೋರು. ಅಂದರೆ ಅಡುಗೆ ಜಾಸ್ತಿ ಚೆನ್ನಾಗಿ ನಮ್ಮತ್ತೆ ಮಾಡ್ತಾರೆ. ಹಾಗಾಗಿ ಅವ್ರೇನಾದ್ರು ಬಟ್ಟೆ ಒಗಿತಿದ್ರೆ ಅಥವಾ ಏನಾದರೂ ಕೆಲಸಗಳು ಮಾಡ್ಕೊತಾ ಇದ್ರೆ ಸಾಂಬಾರು ಮಾಡು ಅಂತ ಹೇಳಿದಾಗ ನಾನು ಬೇಳೆ ಸಾಂಬಾರು ಮತ್ತು ರಸಮ್ಮು, ನಮ್ಮ ಮನೆಯವ್ರಿಗೆ ಟೊಮೆಟೊ ಗೊಜ್ಜು, ಈ ಥರ ಟೊಮೆಟೊ ರಸ ಈ ಥರ ಏನಾದ್ರು ಮಾಡ್ಕೊತಿದ್ದೆ ನಾನು. ಸ್ವಲ್ಪ ಬೇಗ ಬೇಗ ಊಟ ಮಾಡ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸ್ವಲ್ಪ ಸ್ಪೈಸಿ ಜಾಸ್ತಿ ಆಗ್ಬಿಟ್ಟಿತ್ತು, ಖಾರ ಆಗ್ಬಿಟ್ಟಿತ್ತು ಸ್ವಲ್ಪ. ಸ್ವಲ್ಪ ಖಾರ ಜಾಸ್ತಿ ತಿನ್ನೋರ್ಗೆ ರಸ ಸ್ವಲ್ಪ ಜಾಸ್ತಿ ಖಾರ ಇದ್ರೂ ನಡೆಯುತ್ತೆ. ಆಮೇಲೆ ನಮ್ಮ ಅತ್ತೆ ಮಧ್ಯಾಹ್ನದಂಗೆ ಸ್ವಲ್ಪ ಬೆಳಗ್ಗೆ ಆಗ್ಲಿಲ್ಲ ಪೂಜೆ ಮಾಡೋದಕ್ಕೆ, ಸೊ ಮಧ್ಯಾಹ್ನ ಮಾಡ್ಕೊತಾರೆ. ನಾನು ಮುಂಚೆ ಅವ್ರಿದ್ದಾಗ ಮಾಡ್ತಿದ್ದೆ ಪೂಜೆ, ಬೆಳಗ್ಗೆನೆ ಮಾಡ್ತಿದ್ದೆ ನಾನು. ಇವಾಗ ನನ್ಗೆ ಇಂಟ್ರೆಸ್ಟ್ ಇಲ್ಲ ಮಾಡೋದಕ್ಕೆ, ಮುಂದೆ ನೋಡಬೇಕು. ನೋಡಿ ಅಲ್ಲಿ ಮೇಲೆ ಒಂದು ದೇವ್ರ ಫೋಟೋ ಇತ್ತು, ಅದನ್ನೇ ನಾನು ಹೊಡೆದಾಕಿದ್ದಿದ್ದು. ನೋಡಿ ಅಲ್ಲಿ ಖಾಲಿ ಕಾಣಿಸ್ತಿದ್ಯಲ್ಲ ಅಲ್ಲೇನೆ, ತುಂಬಾ ದೊಡ್ಡದಿತ್ತು ಆ ಫೋಟೋ. ನೋಡಿ ನನ್ನ ಮಗನೂ ಅಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾನೆ. ರಂಗೋಲಿ ಚೆನ್ನಾಗಿ ಬಿಡ್ತಾರೆ ನಮ್ಮತ್ತೆ.
ಗುಂಡ ಇಲ್ಲೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ.
ಇವನೆಲ್ಲ ರಂಗೋಲಿ ಎಲ್ಲ ಹಾಳು ಮಾಡ್ತಿದ್ದ.
ರಂಗೋಲಿ ಎಲ್ಲ ಅಳ್ಸಾಕ್ತಾ? ಹಾಂ.
ಬೈ.
ಕಂಪಲ್ಸರಿ ಈ ರೀತಿ ರಂಗೋಲಿ ಬಿಟ್ಟೇ ಬಿಡ್ತೀವಿ ನಮ್ಮ ಮನೇಲಿ. ನನಗೆ ಇಷ್ಟು ಪರ್ಫೆಕ್ಟಾಗಿ ಬರಲ್ಲ, ಮುಂಚೆ ಬಿಡ್ತಿದ್ದೆ ನಾನು. ಇಷ್ಟು ನಮ್ಮ ಅತ್ತೆ ಥರ ಪರ್ಫೆಕ್ಟಾಗಿ ನನಗೆ ಬರಲ್ಲ, ನನಗೆ ಆದಂಗೆ ನಾನು ಬಿಡ್ತೀನಿ.
ಬಾಯ್. ಓಡ್ಬಿಡ್ತಾನೆ. ಬಾಯ್. ಏ ಗುಂಡ, ಚೋಟು. ಏನಮ್ಮ? ನಡಿ ನಡಿ. ಏನಮ್ಮ ಅದು? A for apple. ನಿಂದ ಇಲ್ಲ ತೋರ್ಸು, ಈ ಕಡೆ ತೋರ್ಸು, ತೋರ್ಸಮ್ಮ. ಆಮೇಲೆ ಎ ಫಾರ್ ಆಪಲ್ ಆಮೇಲೆ. ಪೆನ್ಸಿಲ್ ನಮ್ಮನೇಲಿ ಐತೆ, ನಡಿ ನಡಿಯಮ್ಮ. ಕೆಳಗಡೆ ಐತೆ ನಡಿಯಮ್ಮ. ಏನು ಬೇಕು ನಿಂಗೆ? ಪೆನ್ಸಿಲ್, ಪೆನ್ ಎಲ್ಲ ಐತೆ ನಡಿ. ನೋಡಲ್ ಮಣಿ ಆಂಟಿ ಮಲ್ಕೊಂಬಿಟ್ಟವ್ರೆ, ಕಾಣಿಸ್ತಾ ಇಲ್ಲ. ಈ ಕಡೆ ಬಂದು ನೋಡು. ಹಾಂ, ನಡಿ ನಡಿ, ಮನೆಗೆ ನಡಿ ನಡಿ. ನಿಧಾನಕ್ಕೆ ಇಡಿ, ನಿಧಾನಕ್ಕೆ ಇಡಬೇಕು.
ಕಡೆ ಮನೆಯವರು ಟ್ಯೂಷನ್ ಮಾಡ್ತಾರೆ, ಅಲ್ಲಿಂದ ಬುಕ್ ಇಸ್ಕೊಂಡ್ ಬಂದಿದ್ದಾಳೆ. ಪೆನ್ ಕೊಡು, ಪೆನ್ಸಿಲ್ ಕೊಡು ಅಂತವಳೆ. ಎಲ್ಲ ಕೊಟ್ರೆ ಎಲ್ಲ ಗೀಚಾಕ್ಬಿಡ್ತಾಳೆ, ಅದಕ್ಕೆ ಕೊಡಲ್ಲ ಕೊಡಲ್ಲ ಅಂತ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಹಠ ಮಾಡೋದ್ ಕಲ್ತಿದ್ದಾಳೆ ಈ ನಡುವೆ.
ಬಾ ಬಾಯ್ಲಿ, ಹಾಕ್ತೀನಿ ಬಾ, ಆಡಾಕ್ತೀನಿ ಬಾ.
ನೋಡಿ, ಸಂಜೆ ವ್ಯೂ ಎಷ್ಟು ಚೆನ್ನಾಗಿರುತ್ತೆ. ಮಳೆ ಬೇರೆ ಬರೋ ಹಾಗಾಗಿತ್ತು. ಸೊ ಇದಾಗಿತ್ತು ಇವತ್ತಿನ vlog. Thank you so much for watching.